ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಮೊಸರು ಬಜ್ಜಿ ಅಥವಾ ರಾಯ್ತ ಅಂತ ಹೇಳ್ತಾರಲ್ಲ, ಅದನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೊಸರು ಮತ್ತು ಸೌತೆಕಾಯಿ ಯೂಸ್ ಮಾಡಿ ಮಾಡೋದ್ರಿಂದ ಹೊಟ್ಟೆಗೆ ತಂಪು ಕೂಡ. ಆಮೇಲೆ ಮನೆಯಲ್ಲೇ ಮಾಡಿರೋ ಮೊಸರಿಂದ ಮಾಡ್ತಿದ್ದೀನಿ. ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಬೇಗನೆ ಮಾಡ್ಕೋಬೋದು. ಮತ್ತು ಮೊಸರು ಬಜ್ಜಿ, ಪೊಂಗಲ್ಲು, ಮೊಸರು ಬಜ್ಜಿನೂ ನಾವು ಪೊಂಗಲ್ಲು, ಟೊಮೊಟೊ ಬಾತು, ವೆಜಿಟೇಬಲ್ ಪಲಾವು, ವೆಜ್ ಬಿರಿಯಾನಿ, ನಾನ್ ವೆಜ್ ಬಿರಿಯಾನಿ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಸೌತೆಕಾಯಿ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ದೊಡ್ಡ ಸೌತೆಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದು ಕೂಡ ದಪ್ಪ ಸೈಜ್ದೆ. ಅದು ಸಿಪ್ಪೆ ತೆಗೆದು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದನ್ನು ನಾನು ಹಾಲಲ್ಲೇ ಮನೇಲೇ ಇರೋ ಹಾಲಲ್ಲೇ ಮೊಸರು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಮನೇಲಿ ಯಾರೋ ಮೊಸರಾದರೂ ಯೂಸ್ ಮಾಡ್ಕೊಳ್ಳಿ ಅಥವಾ ಅಂಗಡಿ ಮೊಸರಾದರೂ ಯೂಸ್ ಮಾಡ್ಕೊಳ್ಳಿ. ನಾನು ಸೌತೆಕಾಯಿ ಅರ್ಧ ಕಟ್ ಮಾಡಿ ತುದಿ ಕಡೆ ಸೈಡ್ ಮಾತ್ರ ಯೂಸ್ ಮಾಡ್ತೀನಿ, ಯಾಕೆಂದರೆ ದೊಡ್ಡದಲ್ವ ಸೌತೆಕಾಯಿ, ಹಾಗಾಗಿ ಇಷ್ಟು ಸಾಕಾಗುತ್ತೆ. ನಾವು ಮನೇಲಿ ಇರೋರು ನಾಲ್ಕು ಜನ, ನಾಲ್ಕು ಜನಕ್ಕಾಗೋಷ್ಟು ಮಾಡ್ತಿದ್ದೀನಿ ನಾನು. ಇವತ್ತು ವೆಜಿಟೇಬಲ್ ಪಲಾವ್ ಮಾಡಿದ್ದೀನಿ, ಅದಕ್ಕೆ ಈ ಮೊಸರು ಬಜ್ಜಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಸಿಪ್ಪೆ ತೆಗೆದು ನೀಟಾಗಿ ಸೌತೆಕಾಯಿನ ಚಿಕ್ಕದಾಗಿ ಕೊಚ್ಕೋಬೇಕು. ಈ ಥರ ನೀಟಾಗಿ ಸಣ್ಣದಾಗಿ ಕೊಚ್ಕೊಂಡ್ರೆ ಮೊಸರು ಬಜ್ಜಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡೋದನ್ನು ಮರಿಬೇಡಿ. ಈಗ ನೋಡಿ, ಪೂರ್ತಿ ಸೌತೆಕಾಯಿ ನಾನು ಈ ಥರ ಸಣ್ಣದಾಗಿ ಕೊಚ್ಕೊಂಡಿದ್ದೀನಿ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಒಂದು ಈರುಳ್ಳಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಏನೈತೆ ಇಟ್ಕೊಂಡಿದ್ದೆ, ಅದು ಕೂಡ ಹೆಚ್ಚು ಸೇರಿಸ್ಕೊಂಡಿದ್ದೀನಿ. ಈಗ ಮನೆಯಲ್ಲೇ ಮಾಡಿರೋಂಥ ಮೊಸರೇನಿದೆ ಅದು ಗಟ್ಟಿ ಭಾಗ ಮಾತ್ರ ನಾನಿದು ಮೊಸರು ಬಜ್ಜಿಗೆ ಸೇರಿಸ್ಕೊತಾ ಇದ್ದೀನಿ. ಮೊಸರು ಬಜ್ಜಿಗೆ ನೀರು ಹಾಕ್ಕೋಬೇಡಿ, ನೀರು ಹಾಕಿದ್ರೆ ಟೇಸ್ಟ್ ಹೊರಟೋಗ್ಬಿಡುತ್ತೆ. ನೀರು ಹಾಕ್ತೇನೆ ಮಾಡಿದ್ರೇ ಮೊಸರು ಬಜ್ಜಿ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಬೇಕು ಟೊಮೊಟೊ ಫ್ಲೇವರ್ ಅನ್ನೋರು ಒಂದು ಫಾರಮ್ ಟೊಮೊಟೊ ಚಿಕ್ಕ ಸೇರಿಸ್ಕೋಬೋದು. ನಮ್ಗೆ ಹೀಗೆ ಚೆನ್ನಾಗಿರುತ್ತೆ. ಯೂಸ್ಯುವಲಾಗಿ ನಾನು ಮಾಡೋದು ಈ ಥರ ಮನೇಲೇ ಜಾಸ್ತಿ, ಹಾಗಾಗಿ ಈ ಥರ ಮಾಡಿ ತೋರಿಸ್ತಿದ್ದೀನಿ. ನಿಮ್ಗೆ ಟೊಮೊಟೊ ಫ್ಲೇವರ್ ಬೇಕು ಅಂದರೆ ಒಂದು ಸಣ್ಣ ಸ್ಮಾಲ್ ಸೈಜ್ದು ಫಾರಮ್ ಟೊಮೊಟೊ ಹಾಕೋಬೋದು. ನಾಟಿ ಟೊಮೊಟೊ ಯೂಸ್ ಮಾಡಬೇಡಿ, ಹುಳಿ ಹುಳಿ ಆಗುತ್ತೆ. ಮತ್ತು ನಾನು ಪಲಾವ್ ಜೊತೆಗೆ ಮಾಡೋದ್ರಿಂದ ಇದಕ್ಕೆ ಹಸಿರು ಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿಲ್ಲ. ನಿಮಗೆ ಖಾರ ಬೇಕು ಅನ್ನೋರು ಒಂದು ಅಥವಾ ಎರಡು ಹಸಿರು ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೋದು. ಈಗ ನೋಡಿ, ಮೊಸರು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಮೊಸರು ಬಜ್ಜಿಗೆ ನಾವು ಯಾವಾಗಲೂ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಬೇರೆ ಅಡುಗೆಗೆ ಯೂಸ್ ಮಾಡೋವಷ್ಟು ಉಪ್ಪು ಇದು ತೊಗೊಳ್ಳಲ್ಲ, ಅಷ್ಟು ಸೇ ಹಿಡ್ಸಲ್ಲ ಇದಕ್ಕೆ. ಅಂದರೆ ಬೇರೆ ಅಡುಗೆಗೆ ಹಾಕುವಷ್ಟು ಉಪ್ಪು ಹಾಕ್ಬಿಟ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಆದಂಗೆ ಆಗುತ್ತೆ. ಹಂಗಾಗಿ ಸ್ವಲ್ಪ ನೋಡಿಕೊಂಡು ಕಡಿಮೆನೇ ಉಪ್ಪು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೊಸರು ಬಜ್ಜಿ ರೆಡಿ. ಈ ಮೊಸರು ಬಜ್ಜಿ ನಾವು ವೆಜಿಟೇಬಲ್ ಪಲಾವು, ಟೊಮೊಟೊ ಬಾತು, ಪೊಂಗಲ್ಲು ಮತ್ತು ವೆಜ್ ಬಿರಿಯಾನಿ, ನಾನ್ ವೆಜ್ ಬಿರಿಯಾನಿ, ಮೊಟ್ಟೆ ಬಿರಿಯಾನಿ ಎಲ್ಲ ಅದ್ರ ಜೊತೆಗೆ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಮೊಸರು ಬಜ್ಜಿ ಅಥವಾ ರಾಯ್ತ ಅಂತ ಏನು ಹೇಳ್ತೀವಿ ಅದು ರೆಡಿಯಾಗಿದೆ. ನೀವು ಒಂದು ಸಲ ಇದೇ ಮೆಥಡಲ್ಲಿ ಮಾಡಿ ನೋಡಿ ಮನೇಲಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅವ್ರವ್ರಿಗೆ ಹೇಗೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಮೊಸರು ಬಜ್ಜಿ. ನಾನು ನಮ್ಮ ಮನೇಲಿ ಹೇಗೆ ಮಾಡ್ತೀನೋ ಹಾಗೆ ಮಾಡಿದ್ದೀನಿ. ನೀವೊಂದು ಸಲ ಮಾಡಿ ಕಮೆಂಟ್ ಮೂಲಕ ಹೇಗಿತ್ತು ಅಂತ ತಿಳಿಸಿ. Thank you for watching.